ಎಲ್ಲ ವೀಕ್ಷಕರಿಗೂ ನೋನಾ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ktet ಪರೀಕ್ಷೆ ಸಿದ್ಧತೆಗಾಗಿ ಜೂನ್ 2024ರಲ್ಲಿ ನಡೆಯುವಂತಹ ಪರೀಕ್ಷೆಯ ಸಲುವಾಗಿ ಇಂದಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಭಾರತದ ರಾಷ್ಟ್ರಗೀತೆ ರಚಿಸಲ್ಪಟ್ಟಿದ್ದು ಇವರಿಂದ ಅಂತ ಕೇಳಿದ್ದಾರೆ. Option 1 Rajaram Mohan Roy, option 2 Ravindranath Tagore, option 3 Ishwar Chandra Vidyasagar, option 4 WC Banerjee. So ಇದು ಅತ್ಯಂತ ಸುಲಭವಾದ ಪ್ರಶ್ನೆ. ಸೊ ಭಾರತದ ರಾಷ್ಟ್ರಗೀತೆ ರಚಿಸಲ್ಪಟ್ಟಿದ್ದು ರವೀಂದ್ರನಾಥ್ ಟ್ಯಾಗೋರಿಂದ. ಆದರೆ ಈ ಗೀತೆಯ ವಿಶಿಷ್ಟತೆ ಏನು ಅಂದರೆ, ಇದನ್ನ ಎಲ್ಲಿಂದ ಪಡ್ಕೊಳ್ಳಾಯಿತು ಅಂತಂದರೆ, ರವೀಂದ್ರನಾಥ್ ಟ್ಯಾಗೋರ್ ಅವರೇ ಬರೆದಿರುವಂತಹ ಸಂಸ್ಕೃತ ಮಿಶ್ರಿತ ಬಂಗಾಳಿ ಭಾಷೆಯಲ್ಲಿರುವಂತಹ ಬ್ರಹ್ಮೋ ಮಂತ್ರ ಎಂಬ ಪುಸ್ತಕದಲ್ಲಿನ ಮೊದಲ 5 ಪ್ಯಾರಾಗಳನ್ನ ಆರಿಸ್ಕೊಂಡು ನಾವೀಗ ರಾಷ್ಟ್ರಗೀತೆಯನ್ನು ಹಾಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯು ಇದಕ್ಕೆ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ಆಪ್ಷನ್ 1 ಆಹಾರ ಧಾನ್ಯ ವಿತರಣೆಗೆ ಸಂಬಂಧಿಸಿದೆ, ಆಪ್ಷನ್ 2 ಗೃಹ ನಿರ್ಮಾಣಕ್ಕೆ ಸಂಬಂಧಿಸಿದ್ದು, ಆಪ್ಷನ್ 3 ರಸ್ತೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದ್ದು, ಆಪ್ಷನ್ 4 ಶಿಕ್ಷಣ ನೀಡುವುದಕ್ಕೆ ಸಂಬಂಧಿಸಿದ್ದು ಅಂತ ಹೇಳಿದ್ದಾರೆ. ಈ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಲಾಂಚ್ ಆಗಿದ್ದು ಆಗಸ್ಟ್ 15 2000ರಲ್ಲಿ, ಅಂದರೆ 23 ವರ್ಷಗಳ ಹಿಂದೆ. ಏನಕ್ಕೆ ಈ ಯೋಜನೆಯನ್ನು ಜಾರಿಗೆ ತಂದರು ಅಂತಂದರೆ, ಯಾವೆಲ್ಲ ಹಿಂದುಳಿದ ಪ್ರದೇಶಗಳಿರ್ತವೆ, ಯಾವೆಲ್ಲ ಗ್ರಾಮಗಳಿಗೆ ಇನ್ನೂ ರಸ್ತೆ ನಿರ್ಮಾಣಗಳೇ ಆಗಿರೋದಿಲ್ವೋ, ಸೊ ಆ ರಸ್ತೆ ನಿರ್ಮಾಣಗಳನ್ನು ಮಾಡಿ ಆ ಗ್ರಾಮಗಳಿಗೆ ಸಂಪರ್ಕವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ಈ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯನ್ನು ಜಾರಿಗೆ ತರ್ತಾರೆ. ಆದ್ದರಿಂದ ಆಪ್ಷನ್ 3 ರಸ್ತೆಗಳ ನಿರ್ಮಾಣ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಒಂದು ದೇಶದಿಂದ ಸರಕನ್ನು ಖರೀದಿಸಿ ಇನ್ನೊಂದು ದೇಶಕ್ಕೆ ಮಾರುವುದನ್ನು ಈಗೆನ್ನುವರು ಅಂತ ಹೇಳಿದರೆ. ಆಪ್ಷನ್ 1 ರಫ್ತು, ಆಪ್ಷನ್ 2 ಆಮದು, ಆಪ್ಷನ್ 3 ಸಾಟಿ ವಿನಿಮಯ, ಆಪ್ಷನ್ 4 ಪುನರ್ರಫ್ತು. ಸೊ ಒಂದು ದೇಶದಿಂದ ಸರಕನ್ನು ಖರೀದಿಸಿ ಇನ್ನೊಂದು ದೇಶಕ್ಕೆ ಮಾರಾಟ ಮಾಡೋದನ್ನು ನಾವು ರಫ್ತು ಅಂತ ಕರಿತೇವೆ. ಆದ್ದರಿಂದ ಆಪ್ಷನ್ 1 ರಫ್ತು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸಣ್ಣ ಪ್ರಮಾಣದಲ್ಲಿ ವಸ್ತುಗಳನ್ನು ಗ್ರಾಹಕರಿಗೆ ಮಾರುವವರನ್ನು ಈಗೆನ್ನಬಹುದು ಅಂತ ಇದೆ. ಆಪ್ಷನ್ 1 ದಾಸ್ತಾನುಗಾರರು, ಆಪ್ಷನ್ 2 ಚಿಲ್ಲರೆ ಮಾರಾಟಗಾರರು, ಆಪ್ಷನ್ 3 ಉತ್ಪಾದಕರು, ಆಪ್ಷನ್ 4 ಸಗಟು ವ್ಯಾಪಾರಿಗಳು. ಸೊ ಸಣ್ಣ ಪ್ರಮಾಣದಲ್ಲಿ ವಸ್ತುಗಳನ್ನು ಗ್ರಾಹಕರಿಗೆ ಮಾರೋರನ್ನು ನಾವು ಚಿಲ್ಲರೆ ಮಾರಾಟಗಾರರು ಅಂತ ಕರಿತೀವಿ. ಆದ್ದರಿಂದ ಆಪ್ಷನ್ 2 ಚಿಲ್ಲರೆ ಮಾರಾಟಗಾರರು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಸ್ತುಗಳ ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಲಾಭಕ್ಕೆ ಮಾರಾಟ ಮಾಡುವುದನ್ನು ಈಗೆನ್ನುತ್ತಾರೆ ಅಂತ ಇದೆ. ಆಪ್ಷನ್ 1 ಕಾಳಸಂತೆ ವ್ಯಾಪಾರ, ಆಪ್ಷನ್ 2 ಮಾರುಕಟ್ಟೆ ವ್ಯಾಪಾರ, ಆಪ್ಷನ್ 3 ಸಗಟು ವ್ಯಾಪಾರ, ಆಪ್ಷನ್ 4 ಚಿಲ್ಲರೆ ವ್ಯಾಪಾರ. ಸೊ ವಸ್ತುಗಳ ಕೃತಕ ಅಭಾವವನ್ನು ಸೃಷ್ಟಿಸಿ ಅದನ್ನ ಹೆಚ್ಚಿನ ಲಾಭಕ್ಕೆ ಮಾರಾಟ ಮಾಡೋದನ್ನು ನಾವು ಕಾಳಸಂತೆ ವ್ಯಾಪಾರ ಅಂತ ಕರಿತೇವೆ. ಸೊ ಅದರಿಂದ ಆಪ್ಷನ್ 1 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ISI ಸಂಸ್ಥೆಯು ಇದನ್ನು ಖಾತ್ರಿಪಡಿಸುತ್ತದೆ ಅನ್ನೋದು question ಇದೆ. ಆಪ್ಷನ್ 1 ಉತ್ಪನ್ನಗಳ ಸರಬರಾಜು, ಆಪ್ಷನ್ 2 ಉತ್ಪನ್ನಗಳ ಗುಣಮಟ್ಟ, ಆಪ್ಷನ್ 3 ಉತ್ಪನ್ನಗಳ ಉತ್ಪಾದನೆ, ಆಪ್ಷನ್ 4 ಉತ್ಪನ್ನಗಳ ರಫ್ತು. ಈ ISI ಅಂತಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇನ್ಸ್ಟಿಟ್ಯೂಟ್ ಅಂತ. ಸೊ ಅದನ್ನ BIS ಕೊಡುತ್ತೆ. ಅಂದರೆ BIS ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಈ ISI ಮಾರ್ಕ್ನ ಕೊಡುತ್ತೆ. ಏನಕ್ಕೆ ಈ ಮಾರ್ಕ್ನ ಕೊಡುತ್ತೆ ಅಂತಂದರೆ, A mark for industrial products after thorough a verification of its quality and safety. So ಅದರ ಉತ್ಪನ್ನ, ಅದರ ಗುಣಮಟ್ಟ ಹೇಗಿದೆ, ಅದು ಸೇಫ್ಟಿ ಆಗಿದೆ ಇಲ್ವಾ ಅನ್ನೋದಕ್ಕೋಸ್ಕರ ಈ ISI ಮಾರ್ಕ್ನ ಕೊಡುತ್ತೆ. ಸೊ ಹಾಗಾದ್ರೆ ಈ ISI ಮಾರ್ಕ್ನ ಯಾವುದಕ್ಕೆಲ್ಲ ಕೊಡುತ್ತೆ ಅಂದರೆ, ಹಾಗೂ ನೀವು ಯಾವೆಲ್ಲ ವಸ್ತುಗಳ ಮೇಲೆ ನೋಡ್ಬೋದು ಅಂತಂದರೆ, ಸಿಮೆಂಟ್ ಮೇಲೆ ನೋಡ್ಬೋದು, ಎಲೆಕ್ಟ್ರಿಕಲ್ ಐಟಮ್ಸ್ ಮೇಲೆ, ಡೀಸೆಲ್ ಇಂಜನ್ಸು, ಕೆಲವೊಂದು ಪ್ಲಗ್ಸ್ ಮತ್ತು ಸಾಕೆಟ್ಸ್ ಮೇಲೆ, ಮತ್ತು ಗ್ಲಾಸಸ್ ಮೇಲೆ ಹಾಗೂ ಕೆಲವೊಂದು ಕೆಮಿಕಲ್ಸ್ ಮೇಲೆ ಎಲ್ಲ ಈ ISI symbol ಇರೋದನ್ನ ನೀವು ನೋಡ್ಬೋದು. ಹಾಗಾದರೆ ಏನನ್ನ ಖಾತ್ರಿಪಡಿಸುತ್ತೆ ಅಂತಂದರೆ, ಇದು ಉತ್ಪನ್ನಗಳ ಗುಣಮಟ್ಟವನ್ನು ಖಾತ್ರಿಪಡಿಸುತ್ತೆ. ಆದ್ದರಿಂದ ಆಪ್ಷನ್ 2 ಉತ್ಪನ್ನಗಳ ಗುಣಮಟ್ಟ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಗಿರ್ ರಾಷ್ಟ್ರೀಯ ಉದ್ಯಾನ ಕಂಡುಬರುವುದು ಎಲ್ಲಿ ಅಂತ ಕೇಳಿದರೆ, ಆಪ್ಷನ್ 1 ಬಿಹಾರ್, ಆಪ್ಷನ್ 2 ಅಸ್ಸಾಂ, ಆಪ್ಷನ್ 3 ಮಧ್ಯಪ್ರದೇಶ್, ಆಪ್ಷನ್ 4 ಗುಜರಾತ್. ಈ ಗಿರ್ ರಾಷ್ಟ್ರೀಯ ಉದ್ಯಾನವನ ಏನಕ್ಕೆ ಸ್ಪೆಷಲ್ ಅಂತಂದ್ರೆ, ಏಷ್ಯಾಟಿಕ್ ಹುಲಿಗಳನ್ನು ಹೊಂದಿರುವಂತಹ ಏಕೈಕ ಆವಾಸ ಸ್ಥಾನ ಇದಾಗಿದೆ. ಇದು ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ, ಗುಜರಾತ್ ಸಮೀಪದ ತಲಾಲ್ ಗಿರ್ ಎಂಬಲ್ಲಿ ಕಂಡು ಬರುತ್ತೆ. ಸೊ ಇದನ್ನ ಇನ್ನೊಂದು ಹೆಸರಿಂದನೂ ಕರೀತಾರೆ, ಸಸನ್ ಗಿರ್ ಅಂತಾನೂ ಕರೀತಾರೆ. ಸೊ ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡು ಬರೋದು ಗುಜರಾತ್ನಲ್ಲಿ. ಆದ್ರಿಂದ ಆಪ್ಷನ್ 4 ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯ ಪುಸ್ತಕವನ್ನ ಪ್ರಕಟಿಸಿದವರು ಯಾರು ಅಂತ ಕೇಳಿದರೆ, option 1 doctor Norman Borlaug, option 2 doctor Babu Rajendra Prasad, option 3 doctor MS Swaminathan, option 4 sir M ವಿಶ್ವೇಶ್ವರಯ್ಯನವರು. So ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಅಥವಾ the planned economy for India ಎಂಬ ಪುಸ್ತಕನ 1934ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಬರೀತಾರೆ. ಸೊ ಅವ್ರು ಏನಕ್ಕೆ ಈ ಪುಸ್ತಕವನ್ನು ಬರೀತಾರೆ ಅಂತಂದ್ರೆ, ಆಗಿನ ಕಾಲದಲ್ಲಿ ಒಬ್ಬ ಇಂಜಿನಿಯರ್ ಆಗಿದ್ದ ಇವರು ದೇಶದ ಆರ್ಥಿಕ ಯೋಜನೆಗಳ ಬಗ್ಗೆ ಮೊದಲ ಬಾರಿಗೆ ಒಂದು ಪುಸ್ತಕದಲ್ಲಿ ಬರಿತಾ ಹೋಗ್ತಾರೆ. ಆ ಪುಸ್ತಕಕ್ಕೆ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯನ್ನು ಸಹ ಇಡ್ತಾರೆ. ಆದ್ದರಿಂದ ಆಪ್ಷನ್ 4 ಸರ್ ಎಂ ವಿಶ್ವೇಶ್ವರಯ್ಯ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ ಯಾವುದು ಅಂತ ಕೇಳಿದರೆ, ಆಪ್ಷನ್ 1 ಐದನೆಯ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 2 ನಾಲ್ಕನೆಯ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 3 11ನೇ ಪಂಚವಾರ್ಷಿಕ ಯೋಜನೆ, ಆಪ್ಷನ್ 4 ಮೂರನೆಯ ಪಂಚವಾರ್ಷಿಕ ಯೋಜನೆ. ಸೊ ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ 11ನೇ ಪಂಚವಾರ್ಷಿಕ ಯೋಜನೆ. ಸೊ ಈ ಪಂಚವಾರ್ಷಿಕ ಯೋಜನೆ 2007ರಿಂದ 2012ರವರೆಗೂ ಜಾರಿಯಲ್ಲಿರುವಂಥ ಯೋಜನೆಯಾಗಿದ್ದು, ಇದು ಭಾರತದ ಆರ್ಥಿಕ ಮತ್ತು ಅಭಿವೃದ್ಧಿಯ ಯೋಜನೆಯಾಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ವಾಯುದಳಕ್ಕಾಗಿ ದೇಶೀಯ ಯುದ್ಧ ವಿಮಾನಗಳ ತಯಾರಿಕೆಗೆ ಸಂಬಂಧಿಸಿದ ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ ತನ್ನನ್ನು ಸಮರ್ಪಿಸಿಕೊಂಡ ಕಾರ್ಖಾನೆ ಯಾವುದು ಅಂತ ಕೇಳಿದರೆ, option 1 national aerospace laboratories, option 2 Bharat heavy electricals limited, option 3 Bharat electronics limited, option 4 Hindustan aeronautics limited. ಕೇವಲ ಭಾರತೀಯ ವಾಯುದಳಕ್ಕಾಗಿ ಹಾಗೂ ದೇಶೀಯ ಯುದ್ಧ ವಿಮಾನಗಳ ತಯಾರಿಕೆಗಾಗಿ ಸಂಬಂಧಿಸಿದ ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ ಇರುವಂತಹ ಕಾರ್ಖಾನೆ ಯಾವುದು ಅಂತಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಭಾರತೀಯ ಸಾರ್ವಜನಿಕ ವಲಯದ ಏರೋಸ್ಪೇಸ್ ಮತ್ತು ರಕ್ಷಣಾ ಕಂಪನಿಯಾಗಿದೆ. ಇದರ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದ್ದು 1940 ಡಿಸೆಂಬರ್ 23ರಂದು ಬೆಂಗಳೂರಿನಲ್ಲಿ ಸ್ಥಾಪನೆಯಾಗುತ್ತೆ. ಇದು ವಿಶ್ವದ ಅತ್ಯಂತ ಹಳೆಯ ಮತ್ತು ದೊಡ್ಡ ಏರೋಸ್ಪೇಸ್ ಮತ್ತು ರಕ್ಷಣಾ ತಯಾರಕಗಳಲ್ಲಿ ಒಂದಾಗಿದೆ. ಸೊ ಆದ್ದರಿಂದ ಆಪ್ಷನ್ 4 ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲುಗಳು ಎಂದು ಕರೆಯಲ್ಪಡುವ ಕರ್ನಾಟಕ ಜಿಲ್ಲೆಗಳು ಯಾವ್ಯಾವು ಅಂತ ಕೇಳಿದರೆ, ಆಪ್ಷನ್ 1 ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಆಪ್ಷನ್ 2 ದಕ್ಷಿಣ ಕನ್ನಡ ಮತ್ತು ಉಡುಪಿ, ಆಪ್ಷನ್ 3 ಉಡುಪಿ ಮತ್ತು ಉತ್ತರ ಕನ್ನಡ, ಆಪ್ಷನ್ 4 ಉಡುಪಿ ಮತ್ತು ಚಿಕ್ಕಮಗಳೂರು. ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯೊಂದಿಗೆ ನಿಮಗೆ ಉತ್ತರವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಒಂದು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಸ್ ನಿಮಗೆ ಮೊದಲೇ ಸಿಗುತ್ತೆ. ಇದೇ ರೀತಿಯಾದಂಥ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.